ಏಟು ತಿಂದರೂ ಕೂಡ ಬುದ್ಧಿ ಕಲ್ತಿಲ್ಲ ಪಾಕಿಸ್ತಾನ, ಯುದ್ಧವೇ ಅನಿವಾರ್ಯ, ಪಾಕ್ ಸಚಿವ ಹೇಳಿರುವಂಥ ಮಾತು.
ಎಸ್
ಎಸ್, ಬೇರೆ ಆಯ್ಕೆ ಇಲ್ಲ. ಪಾಕ್ ರಕ್ಷಣಾ ಸಚಿವನಿಗೆ ತಲೆ ಕೆಟ್ಟಿದೆ. ಇದೇ ರಕ್ಷಣಾ ಸಚಿವ ಹಿಂದೆ ಏನೇನು ಮಾತಾಡಿದ್ದ ಖ್ವಾಜಾ ಆಸಿಫ್, ಅದನ್ನೆಲ್ಲವನ್ನೂ ಕೂಡ ನಾವು ನೋಡಿದ್ದೀವಿ.
ಎಸ್
ಹೌದು, ನಾವು 30 ವರ್ಷದಿಂದ ಇದೇ ಪಾಪದ ಕೆಲಸ ಮಾಡ್ಕೊಂಬಂದೀವಿ ಅಂತ ಹೇಳಿದಂಥ ವ್ಯಕ್ತಿ ಸಂದರ್ಶನವೊಂದರಲ್ಲಿ ಹೇಳಿದ್ದಾರೆ, ಏಟು ತಿಂದರೂ ಕೂಡ ಇವ್ರಿಗೆ ಬುದ್ಧಿ ಬಂದಿಲ್ಲ, ಯುದ್ಧವೇ ಅನಿವಾರ್ಯ ಅನ್ನುವಂಥ ಮಾತನ್ನು ಹೇಳಿದ್ದಾರೆ ಈ ರಕ್ಷಣಾ ಸಚಿವ.
इंडिया ने पिछले 3-4 दिन में बार बार जो एग्रेसिव मेजर्स अडॉप्ट किए हैं, अगर हम इंतज़ार करते रहे हैं किसी तरह सिचुएशन डी एस्केलेट हो जाए, लेकिन I think वो ऑप्शन जो है वो बड़ी मिनिमल सी रह गई है। अब वो ऑप्शन अवेलेबल नहीं है। वील have to, जिस तरह इंडिया जो है ट्रीट कर रहा है सारी सिचुएशन को, we'll have to pay them back in the same coins. India ने पिछले 3-4 दिन में बार बार जो एग्रेसिव मेजर्स अडॉप्ट किए हैं, अगर हम इंतज़ार करते रहे हैं किसी तरह सिचुएशन डी एस्केलेट हो जाए, लेकिन I think वो ऑप्शन जो है वो बड़ी मिनिमल सी रह गई है। अब वो ऑप्शन अवेलेबल नहीं है। वील have to, जिस तरह इंडिया जो है ट्रीट कर रहा है सारी सिचुएशन को, we'll have to pay them back in the same coins. India ने पिछले 3-4 दिन में बार बार जो एग्रेसिव मेजर्स अडॉप्ट किए हैं, अगर हम इंतज़ार करते रहे हैं किसी तरह सिचुएशन डी एस्केलेट हो जाए, लेकिन I think वो ऑप्शन जो है वो बड़ी मिनिमल सी रह गई है। अब वो ऑप्शन अवेलेबल नहीं है। वील have to, जिस तरह इंडिया जो है ट्रीट कर रहा है सारी सिचुएशन को, we'll have to pay them back in the same coins. India ने पिछले 3-4 दिन में।
ಎಸ್, ಇದು ಪಾಕ್ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಅವರು ಆಡ್ತಾ ಇರುವಂತಹ ಮಾತು. ಪಾಕಿಸ್ತಾನ ಕ್ಷಣಕ್ಕೊಂದು ಮಾತನಾಡುತ್ತೆ, ಅಲ್ಲಿನ ಸಚಿವರುಗಳು ದಿನಕ್ಕೊಂದು ಮಾತನಾಡ್ತಾರೆ ಅನ್ನೋದಕ್ಕೆ ಈ ಹೇಳಿಕೆಯ ಸಾಕ್ಷಿ. ಯುದ್ಧವೇ ಈಗ ಅನಿವಾರ್ಯ ಅನ್ನುವಂಥ ಮಾತನಾಡ್ತಾ ಇದ್ದಾರೆ. ಆ ಕಡೆಯಿಂದಲೇ ಬರ್ತಾ ಇರುವಂತದ್ದು ದಾಳಿ ಒಂದಾದ ಮೇಲೊಂದು 100ಕ್ಕೂ ಹೆಚ್ಚು ಇಡೀ ಭಾರತದ ಗಡಿ ಭಾಗಗಳಲ್ಲಿ ಡ್ರೋನ್ ಹಾರಿಸ್ತಾ ಇರೋದು ಯಾರು? ಜನಸಾಮಾನ್ಯರ ಮೇಲೆ ಶೆಲ್ ದಾಳಿ ಮಾಡ್ತಾ ಇರೋದು ಯಾರು? ದಾಳಿ ಮಾಡೋದು ತಾವು, ನಂತರ ಹೇಳೋದು ಯುದ್ಧದ ಅನಿವಾರ್ಯ ಪರಿಸ್ಥಿತಿ ಎದುರಾಗಿದೆ ಅಂತ. ಪಾಕಿಸ್ತಾನದ ಈ ಬಣ್ಣ ಬಯಲಾಗ್ತಾ ಇದೆ, ಆಟ ಬಯಲಾಗ್ತಾ ಇರುವಂತದ್ದು. ಖ್ವಾಜಾ ಆಸಿಫ್ ಪಾಕ್ನ ರಕ್ಷಣಾ ಸಚಿವರು ಒಂದು ಸಂದರ್ಶನ ಕೊಡೋ ಸಂದರ್ಭದಲ್ಲಿ ಅವರು ಆಡಿರುವಂತಹ ಮಾತಿದು. ಒಂದು ಕಡೆ ನಮ್ಮ ಗಡಿ ರಾಜ್ಯಗಳ ಮೇಲೆ ಡ್ರೋನ್ಗಳನ್ನ ಅಟ್ಯಾಕ್ ಮಾಡ್ತಾ ಇದ್ದಾರೆ, ಉಗ್ರರ ನೆಲೆಗಳನ್ನ ನಾವು ಧ್ವಂಸ ಮಾಡಿದ್ವಿ ಅಂತಂದ್ರೆ ನಮ್ಮ ನಾಗರಿಕರ ಮೇಲೆ ದಾಳಿ ಮಾಡ್ತಾ ಇದ್ದಾರೆ, ಶೆಲ್ ದಾಳಿಗಳನ್ನ ಮಾಡ್ತಾ ಇದೆ. ಸ್ಫೋಟದ ಸದ್ದುಗಳು ಕೇಳಿ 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 ಈಗ ಜಮ್ಮು ಕಾಶ್ಮೀರದ ಗಡಿ ಭಾಗದಲ್ಲಿ ಜನ ಹೇಳ್ತಿದ್ದಾರೆ, ಒನ್ಸ್ ಫಾರ್ ಆಲ್ ಇದನ್ನೆಲ್ಲ ಮುಗಿಸ್ಬಿಡಿ ಅಂತ. ಅಂತದೊಂದು ಪರಿಸ್ಥಿತಿ ಬಂದಿದೆ. ಆಡ್ತಾ ಇರುವ ಆಟ ಪಾಕಿಸ್ತಾನದ್ದು. ಉಗ್ರರನ್ನ ಇಟ್ಕೊಂಡು ಉಗ್ರರ ಸಹಾಯದೊಂದಿಗೆ ಪಾಕಿಸ್ತಾನ ನಮ್ಮ ಮೇಲೆ ದಾಳಿ ಮಾಡೋದಕ್ಕೆ ಮುಂದಾಗ್ತಾ ಇದೆ. ಆದ್ರೆ ಹೇಳ್ತಾ ಇರೋದು ಮಾತ್ರ ಈಗ ಯುದ್ಧದ ಅನಿವಾರ್ಯತೆ, ನಾವು ಅದೇ ತೀವ್ರತೆಯಲ್ಲಿ ವಾಪಸ್ ಉತ್ತರ ಕೊಡ್ತೀವಿ ಅಂತ. ಎಸ್, ನಮ್ಮ ಬಳಿ ಅಸ್ತ್ರಗಳಿಗೇನು ಯಾವುದೇ ಕೊರತೆ ಇಲ್ಲ. ಈವರೆಗೂ ಕೂಡ ನಾವು ನೋಡಿದೀವಿ, ಒಂದಾದ ಮೇಲೊಂದು ಡ್ರೋನ್ ನ ಅಟ್ಯಾಕ್ ಆದ್ರೂ ಕೂಡ ಅದೆಲ್ಲವನ್ನು ಕೂಡ ಸದೃಢವಾಗಿ ಹೊಡೆದುರುಳಿಸಿದೀವಿ.